ರೆಬೆಲ್ ಟಿವಿಗೆ ಸ್ವಾಗತ. ನಾನು ರೋಶ್ನಿ. ವೀಕ್ಷಕರೇ, ರಾಜ್ಯ ರಾಜಕೀಯದಲ್ಲಿ ಸಿಎಂ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಬೆಳವಣಿಗೆಗಳು ಆಗ್ತಾ ಇದೆ. ಅಂತಂದ್ರೆ ಮುಂದಿನ ನಡೆ ಏನು, ಮುಂದೆ ಏನಾಗುತ್ತೆ, ಅದು ನವೆಂಬರ್ ಇರ್ಬೋದು ಅಥವಾ ಡಿಸೆಂಬರ್, ಮುಂದಿನ ತಿಂಗಳಲ್ಲಿ ಏನೆಲ್ಲಾ ಬದಲಾವಣೆ ಆಗುತ್ತೆ ಅಥವಾ ಈ ತಿಂಗಳು 20ನೇ ತಾರೀಕಿನ ಒಳಗೆ ಏನೆಲ್ಲಾ ಚೇಂಜಸ್ ಬರ್ಬೋದು, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಬೆಳವಣಿಗೆಗಳು ರಾಜ್ಯ ರಾಜಕೀಯದಲ್ಲಿ, ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಆಗ್ತಾ ಇರುವಂತದ್ದು. ದಿನಕ್ಕೊಂದು ನಡಿಗೆ, ದಿನಕ್ಕೊಂದು ಬದಲಾವಣೆ ಎಲ್ಲವೂ ಕೂಡ ಆಗ್ತಾ ಇದೆ. ಅದರಲ್ಲೂ ಕೂಡ ಇತ್ತೀಚೆಗಷ್ಟೇ ಸಿದ್ದರಾಮಯ್ಯ ಅವರು ಒಂದು ಡಿನ್ನರ್ ಮೀಟಿಂಗ್ ಮಾಡಿರ್ತಾರೆ. ಡಿನ್ನರ್ ಮೀಟಿಂಗ್ ನಂತರ ಬಹಳಷ್ಟು ಕುತೂಹಲ ಹೆಚ್ಚಾಗಿರುವಂತದ್ದು. ಕಾರಣ ಏನು ಅಂತಂದ್ರೆ ಪವರ್ ಶೇರಿಂಗ್ ವಿಚಾರ ಇರ್ಬೋದು ಅಥವಾ ಒಂದು ಸಿಎಂ ಬದಲಾವಣೆ ವಿಚಾರ ಇರ್ಬೋದು, ಎಲ್ಲವೂ ಕೂಡ ಬಹಳ ಚರ್ಚೆ ಆಗ್ತಾ ಇತ್ತು. ಈ ನಡುವೆ ದಿಢೀರಾಗಿ ಡಿಸಿಎಂ ಅವರು ಕೂಡ ದೆಹಲಿಗೆ ಹೋಗಿ ಬಂದಿದ್ದಾರೆ. ಇನ್ನೂ ಕೂಡ ಬರ್ಲಿಲ್ಲ, ದೆಹಲಿಯಲ್ಲೇ 2 ದಿನದಿಂದ ಇದ್ದಾರೆ. ಹೈಕಮಾಂಡ್ ಜೊತೆ ಮಾತಾಡಬೇಕು, ಏನಾಗುತ್ತೆ ಏನ್ ಮಾಡ್ಬೇಕು ಅಂತ ಹೇಳಿ ಪ್ಲಾನಿಂಗ್ ಮಾಡ್ತಿದ್ದಾರೆ. ಮತ್ತೊಂದು ಕಡೆ ಸಿದ್ದರಾಮಯ್ಯ ಅವರು ಕೂಡ ಇಲ್ಲೇ ಬೆಂಗಳೂರಲ್ಲೇ ಇಟ್ಕೊಂಡು ನವೆಂಬರ್ 20ನೇ ತಾರೀಕು ಒಂದು ಅದ್ಭುತವಾದಂತಹ ಒಂದು ವಿಶೇಷವಾದಂತಹ ಕಾರ್ಯಕ್ರಮವನ್ನ ಇಟ್ಕೊಂಡಿದ್ದಾರೆ. ಹೈಕಮಾಂಡ್ ನಾಯಕರನ್ನ ಇಲ್ಲೇ ಕರೆಸ್ಕೊಂಡು ಇಲ್ಲೇ ಚರ್ಚೆ ಮಾಡೋಣ ಅಂತ ಹೇಳಿ ಪ್ಲಾನಿಂಗ್ ಮಾಡ್ತಿದ್ದಾರೆ. ಮತ್ತೊಂದು ಕಡೆ ದಲಿತ ಸಿಎಂ ಕೂಗು ಕೂಡ ಕೇಳಿ ಬರ್ತಾ ಇದೆ. ಅಂದ್ರೆ ಸಿಎಂ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಒಂದು ನೇತೃತ್ವವನ್ನ ಯಾರು ವಹಿಸ್ತಾರೆ, ಈ ಒಂದು ರಾಜಕೀಯದಲ್ಲಿ ಈ ಒಂದು ಅಧಿಕಾರದಲ್ಲಿ ಯಾರಿರ್ತಾರೆ, ಏನಾಗುತ್ತೆ ಅನ್ನುವಂಥದ್ದು ಭಾರೀ ಕುತೂಹಲ ಇದೆ. ಅದರಲ್ಲೂ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಆದ್ರೆ ಮತ್ತೊಂದು ಕಡೆ ವಿರೋಧ ಪಕ್ಷ ಅಂದ್ರೆ ಬಿಜೆಪಿ ನಾಯಕರು ಕೂಡ ಸ್ವಲ್ಪ ಅಲರ್ಟ್ ಆಗ್ಬಿಟ್ಟಿದ್ದಾರೆ. ಆದ್ರೆ ಯಾವಾಗ ಈ ಒಂದು ಕಾಂಗ್ರೆಸ್ನಲ್ಲಿ ಬೆಳವಣಿಗೆ ಆಗೋದು ಅಥವಾ ಸಿಎಂ ಬದಲಾವಣೆ ವಿಚಾರ ಅಥವಾ ಇನ್ನೇನು 2.5 ವರ್ಷ ಆಗ್ತಾ ಇದೆ ಸಿದ್ದರಾಮಯ್ಯ ಅವರು ಬಂದು ಈ ಒಂದು ಸಂಬಂಧಪಟ್ಟಂತೆ ಯಾವಾಗ ಕಾಂಗ್ರೆಸ್ ನಾಯಕರು ಸ್ವಲ್ಪ ಅಲರ್ಟ್ ಆದ್ರು, ಇದೀಗ ಬಿಜೆಪಿ ನಾಯಕರು ಕೂಡ ಅಲರ್ಟ್ ಆಗಿ ಅಲ್ಲಲ್ಲೇ ಸಭೆ ಮಾಡ್ತಿದ್ದಾರೆ, ಸ್ವಲ್ಪ ಮೀಟಿಂಗ್ ಗಳನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇನ್ಸೈಡ್ ಏನಾಗ್ತಾ ಇದೆ ಅಂತ ಹೇಳಿ ಮಾಹಿತಿ ಬಿಟ್ಟು ಕೊಡ್ತಾ ಇಲ್ಲ. ಇಷ್ಟೆಲ್ಲ ರಾಜ್ಯ ರಾಜಕೀಯದಲ್ಲಾದ್ರೆ ಮತ್ತೊಂದು ಕಡೆ ನಟಿ ರಮ್ಯಾ ಅವ್ರಿಗೆ ಅಶ್ಲೀಲ ಕಮೆಂಟ್ಸ್ ಮಾಡಿರುವಂತಹ ಆರೋಪಿಗಳಿಗೆ ಬೇಲ್ ಸಿಕ್ಕರೂ ಕೂಡ ಬಿಡುಗಡೆ ಭಾಗ್ಯ ಮಾತ್ರ ಸಿಗ್ತಾ ಇಲ್ಲ ಅನ್ನುವಂತ ಮಾಹಿತಿ ಬರ್ತಾ ಇದೆ. ಎಸ್, ಇತ್ತೀಚೆಗಷ್ಟೇ ಒಂದಷ್ಟು ಆರೋಪಿಗಳನ್ನ ಬಂಧಿಸಿದ್ರು, ಸೈಬರ್ ಕ್ರೈಮ್ಗೂ ಕೂಡ ಈ ಒಂದು ಕಂಪ್ಲೇಂಟ್ ಕೊಟ್ಟಿದ್ರು ನಟಿ ರಮ್ಯಾ ಅವರು. ಈ ಒಂದು ವಿಚಾರವೂ ಕೂಡ ಬಹಳಷ್ಟು ಚರ್ಚೆ ಆಗಿತ್ತು. ಎಸ್, ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಬುಲೆಟಿನ್ ನಲ್ಲಿ ಏನೆಲ್ಲಾ ಅಪ್ಡೇಟ್ಸ್ ಇದೆ ಅಂತ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ಈ ಕ್ಷಣದ ಹೆಡ್ಲೈನ್ಸ್. ಡಿಕೆ ನಂತರ ಸಿದ್ದು ನವೆಂಬರ್ನಲ್ಲಿ ದೆಹಲಿ ಯಾತ್ರೆಗೆ ನಾಯಕರು ಸಜ್ಜು. ಕಾಂಗ್ರೆಸ್ ಕ್ರಾಂತಿಗೆ ಬಿಹಾರ ರಿಸಲ್ಟ್ ಮುಹೂರ್ತ. ಹೈಕಮಾಂಡ್ ಹೇಳಿದ್ರೆ ಪೂರ್ಣಾವಧಿ ಸಿಎಂ, ನವೆಂಬರ್ ಹೊಸ್ತಿಲಲ್ಲಿ ಮೆತ್ತಗಾದ ಸಿದ್ದರಾಮಯ್ಯ ಪವರ್ ಶೇರಿಂಗ್ ಚರ್ಚೆಗೆ ಪುಷ್ಟಿ. ನವೆಂಬರ್ ಕ್ರಾಂತಿ ಕಿಡಿಗೂ ಸಿಡಿಯದ ಬಂಡೆ, ಸದ್ದು ಗದ್ದಲವಿಲ್ಲದೆ ತೆರೆ ಮರೆಯಾಟ, ಡೆಡ್ಲೈನ್ಗೂ ಮುನ್ನ ಡಿಕೆ ಎಚ್ಚರಿಕೆ ಹೆಜ್ಜೆ. ಚಿತ್ತಾಪುರದಲ್ಲಿ ಆರ್ಎಸ್ಎಸ್ ಪಥಸಂಚಲನ ಜಟಾಪಟಿ. ಕಲಬುರಗಿಯಲ್ಲಿ ಇಂದು ಶಾಂತಿ ಸಭೆ, 10 ಸಂಘಟನೆಗಳಿಗೆ ಲಿಖಿತ ಉತ್ತರಕ್ಕೆ ನೋಟಿಸ್.
12 ರಾಜ್ಯಗಳಲ್ಲಿ ಮತಪಟ್ಟಿ ಪರಿಷ್ಕರಣೆ ಆರಂಭ. ಡಿಸೆಂಬರ್ 4ರವರೆಗೂ ಮನೆಗಳಿಗೆ ಭೇಟಿ, ಫೆಬ್ರವರಿ 7ಕ್ಕೆ ಲಿಸ್ಟ್ ಬಿಡುಗಡೆ. ಎಸ್, ಇವತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೆ ಸಂಸದ ತೇಜಸ್ವಿ ಸೂರ್ಯ ಅವರು ಭೇಟಿ ಮಾಡಿದ್ದಾರಂತೆ. ಭೇಟಿ ಮಾಡಿ ಒಂದಷ್ಟು ಚರ್ಚೆ ಮಾಡಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ನಿವಾಸದಲ್ಲಿ ಭೇಟಿ ಮಾಡಿದ್ದಾರೆ ತೇಜಸ್ವಿ ಸೂರ್ಯ. ಸದಾಶಿವನಗರದಲ್ಲಿ ಇರುವಂತಹ ಡಿಸಿಎಂ ಡಿಕೆಶಿ ಅವರ ನಿವಾಸಕ್ಕೆ ಇವತ್ತು ಹೋಗಿದ್ರು. ಮೆಟ್ರೋ ಹಾಗೂ ಮೂಲಸೌಕರ್ಯದ ಬಗ್ಗೆ ಟೀಕಿಸಿದ್ರು ತೇಜಸ್ವಿ ಇತ್ತೀಚೆಗಷ್ಟೇ. ಇದರ ಬೆನ್ನಲ್ಲೇ ಇದೀಗ ಡಿಕೆಶಿಗೆ ಭೇಟಿಯಾಗಿ ಒಂದಷ್ಟು ಮಾತುಕತೆ ನಡೆಸಿದ್ದಾರೆ. ಇವತ್ತು ಡಿಸಿಎಂ ಡಿಕೆಶಿ ಅವರಿಗೆ ಅವರ ಮನೆಯಲ್ಲೇ ಹೋಗಿ ಭೇಟಿ ಮಾಡಿದ್ದಾರೆ ತೇಜಸ್ವಿ ಸೂರ್ಯ ಅವರು. ಇತ್ತೀಚೆಗಷ್ಟೇ ಟನಲ್ ರಸ್ತೆ ವಿಚಾರ ಇರ್ಬೋದು ಅಥವಾ ಮೆಟ್ರೋ ವಿಚಾರ ಅಥವಾ ಕೆಲವೊಂದು ಮೂಲ ಸೌಕರ್ಯಗಳ ಬಗ್ಗೆ ಟೀಕೆ ಮಾಡಿದ್ರು ತೇಜಸ್ವಿ ಸೂರ್ಯ ಅವರು. ಪೋಸ್ಟ್ಗಳನ್ನ ಮಾಡುವ ಮೂಲಕ ಅಥವಾ ಹೇಳಿಕೆಗಳನ್ನ ಹೇಳುವ ಮೂಲಕ ಬಹಳಷ್ಟು ಚರ್ಚೆ ಆಗ್ತಾ ಇತ್ತು ಈ ವಿಚಾರ. ತೇಜಸ್ವಿ ಸೂರ್ಯ ಅವರು ಟನಲ್ ರಸ್ತೆ ವಿಚಾರದಲ್ಲಿ ಇಷ್ಟೊಂದು ಅನುದಾನ ಏನಕ್ಕೆ, ಈ ಒಂದು ಟನಲ್ ರಸ್ತೆಯ ಅವಶ್ಯಕತೆ ಇದೆಯಾ, ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳ್ತಾ ಇದ್ದೀರಲ್ಲ, ಮೊದಲು ಗುಂಡಿಗಳನ್ನ ಮುಚ್ಚಿ ತದನಂತರ ಏನೆಲ್ಲ ಅಭಿವೃದ್ಧಿ ಮಾಡಬೇಕು ಅದನ್ನ ಮಾಡಿ, ಅದನ್ನ ಬಿಟ್ಬಿಟ್ಟು ನೀವು ಟನಲ್ ರಸ್ತೆ ಮಾಡ್ತೀವಿ ಅಥವಾ ಈ ಒಂದು ಟನಲ್ ರಸ್ತೆಗೆ ಅನುದಾನವನ್ನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ ಕೋಟಿ ಕೋಟಿ ಹಣ ಇಲ್ಲಿ ಲೂಟಿ ಹೊಡಿತಾ ಇದ್ದೀರಾ. ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಇದೇ ಆಗ್ತಾ ಇರುವುದು. ಹಾಗಾಗಿ ಇದನ್ನ ನಾವು ವಿರೋಧ ಮಾಡ್ತೀವಿ ಅಂತ ಹೇಳಿ ಇತ್ತೀಚೆಗಷ್ಟೇ ತೇಜಸ್ವಿ ಸೂರ್ಯ ಅವರು ಬಹಳಷ್ಟು ಟನಲ್ ರಸ್ತೆ ವಿಚಾರದಲ್ಲಿ ವಿರೋಧ ವ್ಯಕ್ತಪಡಿಸಿದ್ದ ಒಬ್ಬ ನಾಯಕ ಅಂತಂದ್ರೆ ಅದು ತೇಜಸ್ವಿ ಸೂರ್ಯ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಕೆ ಅವರು ಹೇಳಿದ್ರು, ನೋಡಿ ಯಾರೂ ಕೂಡ ವಿರೋಧ ಮಾಡ್ತಾ ಇಲ್ಲ, ಅದು ಮೆಟ್ರೋ ಮೂಲಸೌಕರ್ಯದ ಬಗ್ಗೆ ಇರಲಿ ಅಥವಾ ಟನಲ್ ರಸ್ತೆ ವಿಚಾರ ಇರಲಿ, ಯಾವುದೇ ವಿಚಾರದಲ್ಲೂ ಯಾವುದೇ ಒಬ್ಬ ನಾಯಕನೂ ಕೂಡ ವಿರೋಧವನ್ನ ವ್ಯಕ್ತಪಡಿಸ್ತಾ ಇಲ್ಲ. ಆದ್ರೆ ತೇಜಸ್ವಿ ಸೂರ್ಯಗೆ ಇದರಲ್ಲಿ ಯಾಕೋ ಸಮಸ್ಯೆ ಆಗ್ತಾ ಇದೆ. ಅದೇನೇ ಇರ್ಲಿ ನನ್ನ ಹತ್ರ ಭೇಟಿ ಮಾಡ್ಲಿ, ಒಂದ್ ಸ್ವಲ್ಪ ನಾನು ಡೆಡ್ ಲೈನ್ ಕೊಡ್ತಾ ಇದ್ದೀನಿ, ಅಂದ್ರೆ ಟೈಮ್ ಕೊಡ್ತೀನಿ ಅವರಿಗೋಸ್ಕರ, ಇಷ್ಟು ಟೈಮ್ ಅಲ್ಲಿ ಅವ್ರು ಬಂದು ನನ್ನ ಹತ್ರ ಭೇಟಿ ಮಾಡಿ ಅದೇನ್ ಸಮಸ್ಯೆ ಆಗ್ತಾ ಇದೆ ಅಥವಾ ಈ ಸಮಸ್ಯೆ ಅಥವಾ ಈ ಒಂದು ಸೌಲಭ್ಯ ಬೇಡ, ಈ ಒಂದು ಅನುದಾನ ಇದಕ್ಕೆ ಬೇಡ ಅಂತ ಏನಾದ್ರೂ ಅವರಿಗೆ ಅನ್ಸಿದ್ರೆ ಅದರ ಹೊರತಾಗಿ ಏನೆಲ್ಲ ಮಾಡಬಹುದು ಅಂತ, ಅಂದ್ರೆ ಅದ್ರ ಹೊರತಾಗಿ ಏನ್ ಪರಿಹಾರ ಏನಿದೆ, ನಿಮ್ಮ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಏನಿದೆ ಅದನ್ನ ನಮ್ಮ ಹತ್ರ ಬಂದು ಹೇಳ್ಕೊಳ್ಳಿ, ನಾವು ಅದನ್ನ ಪರಿಹಾರ ಮಾಡ್ತೀವಿ. ಅದನ್ನ ಬಿಟ್ಬಿಟ್ಟು ಸುಮ್ನೆ ಹೇಳಿಕೆಗಳು ಹೇಳೋದು ಸರಿಯಲ್ಲ. ನಾನು ಕೂಡ ಒಂದ್ ಸ್ವಲ್ಪ ಟೈಮ್ ಕೊಡ್ತೀನಿ ತೇಜಸ್ವಿ ಸೂರ್ಯ ಅವ್ರಿಗೆ, ಬಂದು ನನ್ನ ಹತ್ರ ನೇರ ನೇರ ಭೇಟಿ ಮಾಡ್ಲಿ, ಭೇಟಿ ಮಾಡಿ ತದನಂತರ ನನ್ನ ಜೊತೆ ಚರ್ಚೆ ಮಾಡ್ಲಿ ಅಂತ ಈ ಹಿಂದೆ ಅಂದ್ರೆ ಇತ್ತೀಚೆಗಷ್ಟೇ ಒಂದು 2 ಅಥವಾ 3 ದಿನ ಹಿಂದೆ ಡಿಕೆಶಿ ಅವರು ಹೇಳಿದ್ರು. ಹಾಗಾಗಿ ಇದೀಗ ಅಲರ್ಟ್ ಆಗಿರುವಂತಹ ತೇಜಸ್ವಿ ಸೂರ್ಯ ಕೂಡ ದಿಢೀರಾಗಿ ಇವತ್ತು ಡಿಸಿಎಂ ಅವರ ಮನೆಗೆ ಭೇಟಿ ಮಾಡಿದ್ದಾರೆ. ಭೇಟಿ ಮಾಡಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಚರ್ಚೆ ಮಾಡಿದ್ದಾರಂತೆ. ಹಾಗಾಗಿ ಏನ್ ಚರ್ಚೆ ಮಾಡಿದ್ದಾರೆ, ಏನಾಗುತ್ತೆ ಅಥವಾ ಏನಾದ್ರೂ ಬದಲಾವಣೆ ಬರುತ್ತಾ, ತೇಜಸ್ವಿ ಸೂರ್ಯ ಅವರು ಏನೆಲ್ಲ ಡಿಮ್ಯಾಂಡ್ ಮಾಡಿದ್ದಾರೆ ಡಿಕೆಶಿ ಅವರ ಹತ್ರ ಅದು ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ DK ಅವರೇ ಅಥವಾ ತೇಜಸ್ವಿ ಸೂರ್ಯ ಅವರೇ ಏನಾದ್ರೂ ಮಾತಾಡಿದಾಗ ಅಥವಾ ಏನಾದ್ರೂ ಈ ಒಂದು ಚೇಂಜಸ್ ಅನ್ನ ತಗೊಂಡ್ಬಂದಿದ್ದೀವಿ, ಈ ಒಂದು ಪರಿಹಾರವನ್ನ ಮಾಡ್ತಾ ಇದೀವಿ ಅಂದ್ರೆ ತೇಜಸ್ವಿ ಅವರು ಈ ಒಂದು ಸಮಸ್ಯೆ ಹೇಳಿದ್ರು, ಅದಕ್ಕಾಗಿ ನಾವು ಈ ಪರಿಹಾರವನ್ನ ಮಾಡ್ತಾ ಇದೀವಿ ಅಂತ ಹೇಳಿ ಏನಾದ್ರೂ DKಶಿ ಅವರು ಹೇಳಿದ್ರೆ ತದನಂತರ ಗೊತ್ತಾಗುತ್ತೆ ಏನ್ ಸಮಸ್ಯೆ ಆಗಿತ್ತು ಅಥವಾ ಇವತ್ತು ಏನಕ್ಕಾಗಿ ಇವತ್ತು ಭೇಟಿ ಮಾಡಿದ್ರು ಅನ್ನುವಂಥದ್ದು ಗೊತ್ತಾಗುತ್ತೆ. ಕಾಂಗ್ರೆಸ್ ಬೆನ್ನಲ್ಲೇ ಇದೀಗ ಬಿಜೆಪಿಯಲ್ಲೂ ಕೂಡ ಕ್ರಾಂತಿ ಸದ್ದು ಮಾಡ್ತಾ ಇದೆ. ಬೊಮ್ಮಾಯಿ ಹಾಗೂ ರಮೇಶ್ ಜಾರಕಿಹೊಳಿ ಮಾತುಕತೆ ಏನಕ್ಕೆ? ತಟಸ್ಥ ನಾಯಕರ ಜೊತೆ ಡಿನ್ನರ್ ಮೀಟಿಂಗ್ ಮಾಡಿದ್ದಾರೆ. ಬೊಮ್ಮಾಯಿ ಮನೆಯಲ್ಲಿ ಗುಪ್ತ ಸಭೆಯಲ್ಲಿ ಆಗಿದ್ದೇನು, ಏನೆಲ್ಲಾ ಚರ್ಚೆ ಆಗಿದೆ, ಏನಕ್ಕೆ ಮಾಡಿದ್ರು ಮೀಟಿಂಗು? ಬಿಹಾರ್ ಚುನಾವಣೆ ಬಳಿಕ ರಾಜ್ಯಾಧ್ಯಕ್ಷ ಬದಲಾವಣೆ ಫಿಕ್ಸ್ ಹಾಗಾದ್ರೆ? ಕಾಂಗ್ರೆಸ್ ಬೆನ್ನಲ್ಲೇ ಇದೀಗ ಬಿಜೆಪಿಯಲ್ಲೂ ಕೂಡ ಕ್ರಾಂತಿ ಸದ್ದು ಕೇಳಿ ಬರ್ತಾ ಇದೆ. ದಿಢೀರಾಗಿ ಇದೀಗ ಬೊಮ್ಮಾಯಿ ಹಾಗೂ ರಮೇಶ್ ಜಾರಕಿಹೊಳಿ ಮಾತುಕತೆ ನಡೆಸಿದ್ದಾರಂತೆ. ಅದೇನ್ ಮಾತುಕತೆ ನಡೆಸಿದ್ದಾರೋ ಏನ್ ಕತೆನೋ ಗೊತ್ತಿಲ್ಲ. ದಿಢೀರಾಗಿ ನಾಯಕರ ಜೊತೆ ಡಿನ್ನರ್ ಮೀಟಿಂಗ್ ಮಾಡಿದ್ದಾರೆ ಬೊಮ್ಮಾಯಿ ಅವರು. ಅದು ಕೂಡ ಬೊಮ್ಮಾಯಿ ಅವರ ಮನೆಯಲ್ಲಿ ಈ ಒಂದು ಸಭೆಯನ್ನ ಮಾಡಿದ್ದಾರಂತೆ. ಹಾಗಾದ್ರೆ ಈ ಒಂದು ಸಭೆಯಲ್ಲಿ ಏನೆಲ್ಲಾ ಚರ್ಚೆ ಆಗಿದೆ ಅಥವಾ ಬಿಹಾರ್ ಚುನಾವಣೆಯ ಬಳಿಕ ರಾಜ್ಯಾಧ್ಯಕ್ಷ ಬದಲಾವಣೆ ಫಿಕ್ಸಾ, ಅಂದ್ರೆ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗತ್ತೆ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಅಂದ್ರೆ ಈ ಒಂದು ಚರ್ಚೆ ಆಗ್ತಾ ಇರುವಂತಹ ವಿಚಾರ ಇತ್ತೀಚೆಗಷ್ಟೇ ಸ್ವಲ್ಪ ತಣ್ಣಗಾಗಿದೆ ಅಷ್ಟೇ. ಇಷ್ಟು ದಿನ ಈ ಒಂದು ಚರ್ಚೆ ಆಗ್ತಾ ಇತ್ತು. ಅಂದ್ರೆ ಬಿಜೆಪಿ ಸರ್ಕಾರದಲ್ಲಿ ಬಹುಶಃ ರಾಜ್ಯಾಧ್ಯಕ್ಷ ಅಂದ್ರೆ ವಿಜಯೇಂದ್ರ ಅವರು ಈ ಒಂದು ಸ್ಥಾನದಿಂದ ಹೋಗಬಹುದು, ವಿಜಯೇಂದ್ರ ಜಾಗಕ್ಕೆ ಬೇರೆ ಒಬ್ಬ ನಾಯಕ ಬರಬಹುದು ಅನ್ನುವಂಥದ್ದು ಕೇಳ್ಪಡ್ತಾ ಇದ್ವಿ. ಆದ್ರೂ ಕೂಡ ವಿಜಯೇಂದ್ರಗೆ ಒಂದು ಕಡೆ ಕಾನ್ಫಿಡೆನ್ಸ್, ನಾನು ಬದಲಾಗೋದಿಲ್ಲ ಅಂತ ಹೇಳಿ. ಆದ್ರೆ ಒಂದಷ್ಟು ನಾಯಕರು ವಿಜಯೇಂದ್ರ ಅವರ ವಿರೋಧ ಕೂಡ ವ್ಯಕ್ತಪಡಿಸ್ತಾ ಇದ್ರು. ಇಲ್ಲ, ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಿ ಏನೆಲ್ಲಾ ಕೆಲಸ ಮಾಡಿದ್ದಾರೆ ಪಕ್ಷಕ್ಕೋಸ್ಕರ, ಅದೇನೆಲ್ಲ ದಬ್ಬಾಕಿದ್ದಾರೆ ಅಂತ ಗೊತ್ತಿಲ್ಲ, ಸುಮ್ನೆ ರಾಜ್ಯಾಧ್ಯಕ್ಷ ಮಾಡೋ ಬದಲು ಬೇರೆಯವ್ರಿಗಾದ್ರೂ ಅವಕಾಶ ಕೊಡಿ ಅಂತ ಹೇಳಿ ಒಂದಷ್ಟು ನಾಯಕರು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ರು. ಹಾಗಾಗಿ ಇದೀಗ ಒಂದು ಕಡೆ ಕ್ರಾಂತಿ ಆಗುತ್ತೆ ಅಂತ ಹೇಳಿ ಈಗಾಗಲೇ ಕಾಂಗ್ರೆಸ್ ಸರ್ಕಾರದಲ್ಲಿ ಏನೆಲ್ಲಾ ಬೆಳವಣಿಗೆ ಆಗ್ತಾ ಇದೆ ಅನ್ನೋದು ಗೊತ್ತಿರೋ ವಿಚಾರ. ಹಾಗಾಗಿ ಇದೀಗ ದಿಢೀರಾಗಿ ಬಿಜೆಪಿ ಅವರು ಕೂಡ ಎಲ್ಲೋ ಒಂದ್ ಕಡೆ ಅಲರ್ಟ್ ಆಗ್ಬಿಟ್ಟಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇನ್ನು ರಾಜ್ಯ ರಾಜಕಾರಣದಲ್ಲಿ ಮತ್ತೊಂದು ಶಾಕಿಂಗ್ ನ್ಯೂಸ್ ಇಲ್ಲಿ ನೋಡಿ. ಇಷ್ಟೆಲ್ಲಾ ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ರಾಜ್ಯ ರಾಜಕಾರಣದಲ್ಲಿ ಶಾಕಿಂಗ್ ನ್ಯೂಸ್ ಇಲ್ಲಿ ಕೇಳಿ ಬರ್ತಾ ಇದೆ. ಕುತೂಹಲ ಮೂಡಿಸಿದೆ ಘಟಾನುಘಟಿ ನಾಯಕರ ಭೇಟಿ ಇಲ್ಲಿ. ಇಷ್ಟೆಲ್ಲಾ ಭೇಟಿ ಆಗ್ತಾ ಇದೆ. ಒಂದು ಕಡೆ ಡಿನ್ನರ್ ಮೀಟಿಂಗ್ ಮಾಡಿರ್ತಾರೆ ಬೊಮ್ಮಾಯಿ ಅವರು. ತದನಂತರ ಇಲ್ಲಿ ರಾಜ್ಯ ರಾಜಕಾರಣದಲ್ಲಿ ಮತ್ತೊಂದು ಶಾಕಿಂಗ್ ನ್ಯೂಸ್ ಇದು. ಕುತೂಹಲ ಮೂಡಿಸಿದ ಘಟಾನುಘಟಿ ನಾಯಕರ ಭೇಟಿ. ನವೆಂಬರ್ ಕ್ರಾಂತಿ ಬೆನ್ನಲ್ಲೇ ಇದೀಗ ಬಿಜೆಪಿಯಲ್ಲೂ ಡಿಸೆಂಬರ್ ಕ್ರಾಂತಿ ಆಗುತ್ತಾ? ಹಾಗಾದ್ರೆ ಬಿಹಾರ ಎಲೆಕ್ಷನ್ ನಂತರ ರಾಜ್ಯ ಬಿಜೆಪಿಯಲ್ಲೂ ಭಾರೀ ಬದಲಾವಣೆ ಆಗುವಂತ ಸಾಧ್ಯತೆ ಇದೆ. ಬಿಹಾರ್ ಚುನಾವಣೆ ಬಳಿಕ ಬದಲಾಗ್ತಾರಾ ಕೇಸರಿ ರಾಜ್ಯಾಧ್ಯಕ್ಷ ಅನ್ನೋದೇ ಇಲ್ಲಿ ದೊಡ್ಡ ಯಕ್ಷ ಪ್ರಶ್ನೆ.
ರಾಜ್ಯ ರಾಜಕಾರಣದಲ್ಲಿ ಮತ್ತೊಂದು ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬಹುದು. ಘಟಾನುಘಟಿ ನಾಯಕರು ಎಲ್ಲರೂ ಕೂಡ ಭೇಟಿ ಆಗ್ತಾ ಇದ್ದಾರೆ. ಹಾಗಾಗಿ ನವೆಂಬರ್ ಕ್ರಾಂತಿ ಅನ್ನುವಂತ ಒಂದು ವಿಚಾರ ಇದೆಯಲ್ಲ, ಇದು ಕಾಂಗ್ರೆಸ್ ಸರ್ಕಾರದಲ್ಲಿ ನವೆಂಬರ್ ಕ್ರಾಂತಿ ಆಗುತ್ತೆ ಅಥವಾ ಡಿಸೆಂಬರ್ನಲ್ಲಿ ಸರ್ಜರಿ ಏನೋ ಆಗತ್ತೆ, ಸಂಪುಟ ಸರ್ಜರಿ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇಲ್ಲಿ ಬಿಜೆಪಿ ಪಕ್ಷದಲ್ಲೂ ಕೂಡ ಬಿಜೆಪಿ ನಾಯಕರಲ್ಲೂ ಕೂಡ ಬದಲಾವಣೆ ಆಗುತ್ತಾ? ಬಿಹಾರ್ ಚುನಾವಣೆ ಬರ್ತಾ ಇದೆ. ಬಿಹಾರ್ ಚುನಾವಣೆಯ ನಂತರ ಕೇಸರಿ ರಾಜ್ಯಾಧ್ಯಕ್ಷ ಏನಾದ್ರೂ ಬದಲಾಗ್ತಾರಾ? ಈಗಾಗ್ಲೇ ನಾ ಹೇಳ್ದೆ, ಬಿಜೆಪಿ ಅಂತ ಬಂದ್ರೆ ಬಿಜೆಪಿಯಲ್ಲೇ ಒಂದಷ್ಟು ನಾಯಕರಲ್ಲಿ ಅವ್ರದೇ ಗೊಂದಲ, ಅವ್ರದೇ ಅಸಮಾಧಾನ ಎದ್ದು ಕಾಣ್ತಾ ಇದೆ. ಕಾರಣ ಏನು ಅಂತಂದ್ರೆ, ಒಂದು ಕಡೆ ವಿಜಯೇಂದ್ರ ಹೇಳ್ತಾರೆ, ನನ್ನ ಸ್ಥಾನ ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ, ನನಗೆ ಕಾನ್ಫಿಡೆನ್ಸ್ ಇದೆ, ನಾನು ಇಷ್ಟು ದಿನ ಪಕ್ಷಕ್ಕೋಸ್ಕರ ಏನೆಲ್ಲಾ ಕಾರ್ಯಕ್ರಮಗಳನ್ನ ಮಾಡಿದ್ದೀನಿ, ಆ ಪಟ್ಟಿನೇ ಇದೆ ನನ್ನ ಹತ್ರ ಪ್ರೂಫ್ ಇದೆ, ನಾನು ಎಷ್ಟೆಲ್ಲ ಉದ್ಧಾರ ಮಾಡಿದ್ದೀನಿ, ಪಕ್ಷ ಎಷ್ಟು ಕಟ್ಟಿದ್ದೀನಿ ಅಂತ ಹೇಳಿ ನನಗೆ ಗೊತ್ತಿದೆ, ನನ್ನ ಕೆಲಸದ ಮೇಲೆ ನನಗೆ ನಂಬಿಕೆ ಇದೆ, ಹಾಗಾಗಿ ಬಿಜೆಪಿ ಹೈಕಮಾಂಡ್ ಮೇಲೂ ಕೂಡ ನನಗೆ ನಂಬಿಕೆ ಇದೆ, ರಾಜ್ಯಾಧ್ಯಕ್ಷ ಸ್ಥಾನ ಬದಲಾಗೋದಿಲ್ಲ, ನಾನೇ ಮುಂದುವರಿತೀನಿ, ಆದ್ರೂ ಕೂಡ ಹೈಕಮಾಂಡ್ ಏನ್ ಹೇಳುತ್ತೋ ಅದೇ ನಾವು ಮಾಡ್ಬೇಕಾಗತ್ತೆ ಅಂತ ಹೇಳಿ ರಾಜ್ಯಾಧ್ಯಕ್ಷ ಒಂದು ಕಡೆ ಹೇಳ್ತಾ ಇದ್ರು. ಅಂದ್ರೆ ಯಾರು, ವಿಜಯೇಂದ್ರ ಅವರು ಹೇಳ್ತಾ ಇದ್ರು. ಆದ್ರೆ ಇಲ್ಲಿ ಬೇರೆ ಬೇರೆ ನಾಯಕರು ಅಥವಾ ಬೇರೆ ಬೇರೆ ಶಾಸಕರು ಕೂಡ ಅವರ ಕ್ಷೇತ್ರ ಅಂದ್ರೆ ಅವರ ಬಿಜೆಪಿ ಶಾಸಕರೇ ಕೂಡ ಒಂದಷ್ಟು ಮಾಹಿತಿಯನ್ನ ಕೊಡ್ತಾ ಇದ್ರು, ಒಂದಷ್ಟು ಹೇಳಿಕೆಗಳನ್ನ ಹೇಳ್ತಾ ಇದ್ರು. ಏನು ಅಂತಂದ್ರೆ, ಇಲ್ಲಿ BY Vijayendra ಅವರು ಇಷ್ಟು ವರ್ಷ ರಾಜ್ಯಾಧ್ಯಕ್ಷರಾಗಿ ಏನು ಮಾಡ್ಲಿಲ್ಲ, ಪಕ್ಷಕ್ಕೋಸ್ಕರ ಯಾವುದೇ ಒಂದು ಉದ್ಧಾರ ಆಗುವಂತ ಕೆಲಸ ಮಾಡ್ಲಿಲ್ಲ, ಸೈಲೆಂಟ್ ಆಗಿರ್ತಾರೆ, ಯಾವುದೋ ಒಂದ್ 6 ತಿಂಗಳಿಗೆ ಒಂದ್ 2-3 ಪ್ರೆಸ್ ಮೀಟ್ ಮಾಡ್ತಾರೆ, ಒಂದ್ 2-3 ಕಾರ್ಯಕ್ರಮಗಳನ್ನ ಮಾಡ್ತಾರೆ ಅಷ್ಟೇ. ಅದ್ರ ಹೊರತಾಗಿ ಇವರಿಂದ ಏನ್ ಲಾಭ ಆಗ್ತಾ ಇದೆ, ಪಕ್ಷಕ್ಕೋಸ್ಕರ ಏನ್ ಮಾಡ್ತಿದ್ದಾರೆ ಇವರು, ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಕೂತಿದ್ದಾರೆ ಅಂತಂದ್ರೆ ಹೇಗ್ ಬರ್ಬೇಕಿತ್ತು ಪಕ್ಷ, ಇನ್ನೂ ಕೂಡ ಮೇಲ್ ಹೋಗ್ಬೇಕಿತ್ತು ನಾವು, ಇನ್ನೂ ಕೂಡ ಚುನಾವಣೆಗಳು ಬರ್ತಾ ಇದೆ, ಅದಕ್ಕೆ ಏನೆಲ್ಲಾ ತಯಾರಿಗಳನ್ನ ನೀವು ಮಾಡ್ಕೊಂಡಿದ್ದೀರಾ, ಏನಾದ್ರೂ ಅಲರ್ಟ್ ಆಗಿದ್ದೀರಾ ಇಲ್ವಾ ಅಂತ ಹೇಳಿ ಶಾಸಕರೆಲ್ಲರೂ ಸೇರಿ ಒಂದು ಸರಿ ವಿಜಯೇಂದ್ರ ಅವ್ರಿಗೆ ಕ್ಲಾಸ್ ಕೂಡ ತೆಗೆದುಕೊಂಡಿದ್ರು. ಆದ್ರೂ ಕೂಡ ವಿಜಯೇಂದ್ರ ಅವರಿಗೆ ಒಂದು ಕಡೆ ನಂಬಿಕೆ ಇತ್ತು. ಹಾಗಾಗಿ ಬಿಹಾರ್ ಚುನಾವಣೆಯ ನಂತರ ಏನಾದ್ರೂ ಕೇಸರಿ ರಾಜ್ಯಾಧ್ಯಕ್ಷ ಬದಲಾಗ್ತಾರಾ ಅನ್ನುವಂತ ಚರ್ಚೆ ಕೂಡ ಆಗ್ತಾ ಇದೆ. ಇನ್ನು ಸೈಲೆಂಟ್ ಆಗಿದ್ದ ರೆಬೆಲ್ ನಾಯಕರು ಮತ್ತೆ ಆಕ್ಟಿವ್ ಆಗ್ಬಿಟ್ಟಿದ್ದಾರೆ. ಇದೀಗ ಬೊಮ್ಮಾಯಿ, ರಮೇಶ್ ಜಾರಕಿಹೊಳಿ ಭೇಟಿ ಮಾಡಿ ಚರ್ಚೆ ಮಾಡಿದ್ದಾರೆ. ಇಷ್ಟು ದಿನ ಸೈಲೆಂಟ್ ಆಗಿದ್ರು ರೆಬೆಲ್ ನಾಯಕರು ಇದೀಗ ದಿಢೀರಾಗಿ ಆಕ್ಟಿವ್ ಆಗಿದ್ದಾರೆ. ಬೊಮ್ಮಾಯಿ, ರಮೇಶ್ ಜಾರಕಿಹೊಳಿ ಭೇಟಿ ಮಾಡಿ ಚರ್ಚೆ ಮಾಡಿದ್ದಾರೆ. ತಟಸ್ಥ ಬಣ ನಾಯಕರ ಜೊತೆ ಅಖಾಡಕ್ಕೆ ಇಳಿಯಲು ರೆಬೆಲ್ಸ್ ಇದೀಗ ಪ್ಲಾನ್ ಮಾಡಿಕೊಂಡಿದ್ದಾರೆ. ತೆರೆಮರೆಯಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆಗೆ ನಡೀತಾ ಇದೆಯಾ ಕಸರತ್ತು? ಹಾಗಾದ್ರೆ ಸೈಲೆಂಟ್ ಆಗಿದ್ದಂತಹ ರೆಬೆಲ್ ನಾಯಕರು ಇದೀಗ ಮತ್ತೊಮ್ಮೆ ಆಕ್ಟಿವ್ ಆಗಿದ್ದಾರೆ. ಅಂದ್ರೆ ಸಹಜವಾಗಿ ಏನಾಗುತ್ತೆ, ವಿರೋಧ ಪಕ್ಷದಲ್ಲಿ ಏನೋ ಬೆಳವಣಿಗೆ ಆಗ್ತಾ ಇದೆ ಅಥವಾ ಏನೋ ಚೇಂಜಸ್ ಆಗ್ತಾ ಇದೆ, ಅಥವಾ ಅವರು ಚುನಾವಣೆಗಳಿಗೆ ಎಲ್ಲಾ ರೀತಿಯಾದಂತಹ ತಂತ್ರಗಳನ್ನ ಮಾಡ್ಕೊಳ್ತಿದ್ದಾರೆ, ತಯಾರಿಗಳನ್ನ ಮಾಡ್ಕೊಳ್ತಿದ್ದಾರೆ, ನಮ್ಮಿಂದ ಒಂದು ಹೆಜ್ಜೆ ಮುಂದಿದ್ದಾರೆ ಅಂತ ಏನಾದ್ರೂ ಗೊತ್ತಾಗಿದ್ದಾಗ ಸಹಜವಾಗಿ ಮತ್ತೊಂದು ಪಕ್ಷ ಏನ್ ಮಾಡುತ್ತೆ, ಅಲರ್ಟ್ ಆಗ್ಲೇಬೇಕು, ಅಲರ್ಟ್ ಆಗ್ಬೇಕು, ಆಕ್ಟಿವ್ ಆಗ್ಬೇಕು, ಏನ್ ಮಾಡ್ಬೇಕು ಏನಿಲ್ಲ ಅಂತ ಹೇಳಿ ಅವ್ರಿಗೂ ಗೊತ್ತಾಗ್ಬೇಕಾಗತ್ತೆ, ಅವ್ರು ಚಿಂತೆ ಮಾಡ್ಬೇಕಾಗತ್ತೆ. ಹಾಗಾಗಿ ಒಂದು ಕಡೆ ಬೊಮ್ಮಾಯಿಯವರ ಮನೆಯಲ್ಲಿ ಮೀಟಿಂಗ್ ಮಾಡಿದ್ದಾರೆ, ಡಿನ್ನರ್ ಮೀಟಿಂಗ್ ಮಾಡಿ ಸಭೆ ಮಾಡಿ ಅದೇನೇನ್ ಮಾಡ್ಬೇಕು ಅಂತ ಹೇಳಿ ಚರ್ಚೆ ಮಾಡಿದ್ದಾರೆ. ಮತ್ತೊಂದು ಕಡೆ ಇಷ್ಟು ದಿನ ಸೈಲೆಂಟ್ ಆಗಿದ್ದಂತಹ ರೆಬಲ್ ನಾಯಕರು ಕೂಡ ಚರ್ಚೆ ಮಾಡ್ತಿದ್ದಾರಂತೆ. ಅದರಲ್ಲೂ ಕೂಡ ಬಣ ನಾಯಕರ ಜೊತೆ ಅಖಾಡಕ್ಕೆ ಇಳಿಬೇಕು ಅಂತ ಹೇಳಿ ಇದೀಗ ರೆಬಲ್ಸ್ ಪ್ಲಾನ್ ಮಾಡ್ಕೊಂಡಿದ್ದಾರೆ. ತೆರೆಮರೆಯಲ್ಲೇ ರಾಜ್ಯಾಧ್ಯಕ್ಷರ ಬದಲಾವಣೆಯ ಕೂಗು ಇಲ್ಲಿ ಕೇಳಿ ಬರ್ತಾನೆ ಇದೆ. ಫೈನಲಿ ಇಲ್ಲಿ ಗೊತ್ತಾಗ್ತಾ ಇರುವಂತದ್ದು ಏನು, ಹೇಗಾದ್ರೂ ಮಾಡಿ ಈ ಒಂದು ರಾಜ್ಯಾಧ್ಯಕ್ಷ ಬದಲಾವಣೆ ಆಗ್ಲೇಬೇಕು ಅನ್ನುವಂಥದ್ದು ಇಲ್ಲಿ ಗೊತ್ತಾಗ್ತಾ ಇದೆ. ಕಾರಣ ಏನು ಅಂತಂದ್ರೆ ಆರ್ ಅಶೋಕ್ ಕೂಡ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದ್ರ ಬಗ್ಗೆ ನಾನು ಏನು ಮಾತಾಡೋದಿಲ್ಲ, ಪರವಾಗಿಯೂ ಮಾತಾಡಲ್ಲ ವಿರುದ್ಧವಾಗಿಯೂ ಮಾತಾಡೋದಿಲ್ಲ ಅಂತ ಅವರು ಕೂಡ ಒಂದ್ಸಲಿ ಹೇಳಿದ್ರು. ಅಂದ್ರೆ ಬದಲಾವಣೆ, ರಾಜ್ಯಾಧ್ಯಕ್ಷರ ಬದಲಾವಣೆ ವಿಚಾರ ಅಥವಾ ವಿರೋಧ ಪಕ್ಷದ ನಾಯಕರ ಬದಲಾವಣೆ ವಿಚಾರ ಸಂಬಂಧಪಟ್ಟಂತೆ ಚರ್ಚೆ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಗೊತ್ತಾಗ್ತಾ ಇದ್ದಿದ್ದು ನೋಡಿ, ಅದೇನೇ ಇರಲಿ ಯಾರ ಪರವಾನು ಮಾತಾಡಲ್ಲ ಅಥವಾ ಯಾರ ವಿರುದ್ಧವಾಗಿಯೂ ನಾನು ಮಾತಾಡಲ್ಲ ಅಂತ ಹೇಳ್ತಾ ಇದ್ರು. ಹಾಗಾಗಿ ಈ ಒಂದು ರಾಜ್ಯಾಧ್ಯಕ್ಷರ ಬದಲಾವಣೆ ನಡೀತಾ ಇದೆಯಾ ಕಸರತ್ತು ಅನ್ನುವಂಥದ್ದು ಇಲ್ಲಿ ಚರ್ಚೆ ಆಗ್ತಾ ಇದೆ. ಎಸನ್ನು ಶತಾಯಗತಾಯ ವಿಜಯೇಂದ್ರನ ಪಟ್ಟ ಕಸಿಬೇಕು ಅಂತ ಹೇಳಿ ಪಟ್ಟು ಹಿಡಿದು ಬಿಟ್ಟಿದ್ದಾರೆ ನಾಯಕರು. ತಟಸ್ಥ ನಾಯಕರ ಜೊತೆ ಒಂದು ಸುತ್ತಿನ ಸಭೆ ನಡೆಸಿದ್ದಾರಂತೆ ರೆಬೆಲ್ಸ್. ಶತಾಯಗತಾಯ ವಿಜಯೇಂದ್ರ ಅವರ ಪಟ್ಟ ಹೇಗಾದ್ರೂ ಕಿತ್ಕೊಳ್ಬೇಕು ಅಂತ ಹೇಳಿ ಪ್ಲಾನ್ ಮಾಡಿಕೊಂಡಿದ್ದಾರೆ. ತಟಸ್ಥ ನಾಯಕರ ಜೊತೆ ಒಂದು ಸುತ್ತಿನ ಸಭೆ ಕೂಡ ನಡೆಸಿದ್ದಾರೆ. ಮತ್ತೊಂದು ಸುತ್ತಿನ ಸಭೆಗೆ ನಡೀತಾ ಇದೆ ನಾಯಕರ ಭರ್ಜರಿ ಪ್ಲಾನ್. ಬೊಮ್ಮಾಯಿ ಜೊತೆ ಸುದೀರ್ಘ ಚರ್ಚೆ ನಡೆಸಿದ್ದಾರೆ ಜಾರಕಿಹೊಳಿ ಅವರು ಕೂಡ. ರಮೇಶ್ ಜಾರಕಿಹೊಳಿ ಅವರು ಒಂದು ಸುದೀರ್ಘ ಚರ್ಚೆ ನಡೆಸಿದ್ದಾರಂತೆ. ಹಾಗಾಗಿ ಹೇಗಾದ್ರೂ ಮಾಡಿ ವಿಜಯೇಂದ್ರ ಅವ್ರನ್ನ ಔಟ್ ಮಾಡಬೇಕು, ಹೇಗಾದ್ರೂ ಮಾಡಿ ಆ ಒಂದು ಸ್ಥಾನವನ್ನ ಆ ಒಂದು ಜಾಗವನ್ನ ಕಿತ್ಕೊಳ್ಬೇಕು ಅಂತ ಹೇಳಿ ಪ್ಲಾನ್ ಮಾಡ್ಕೊಳ್ತಿದ್ದಾರೆ. ಹಾಗಾಗಿ ಎಲ್ಲಾ ಸಭೆಗಳು ಅಥವಾ ಭರ್ಜರಿಯಾಗಿ ಪ್ಲಾನಿಂಗ್ ಮಾಡೋದು ಅಥವಾ ಚರ್ಚೆ ಮಾಡೋದು, ಹೇಗ್ ಮಾಡೋದು ಏನ್ ಮಾಡೋದು, ಅದರಲ್ಲೂ ಕೂಡ ನೋಡಿ ಇತ್ತೀಚೆಗಷ್ಟೇ ಎಲ್ಲಾ ನಾಯಕರು ಸೇರಿ ವಿಜಯೇಂದ್ರ ಅವರ ಹತ್ರ ಒಂದು ಪಟ್ಟಿಯನ್ನ ಕೇಳಿರ್ತಾರೆ. ಅಂದ್ರೆ ಇಷ್ಟು ದಿನ ತಾವೇನೆಲ್ಲ ಕೆಲಸ ಮಾಡಿದಿರಿ ಪಕ್ಷಕ್ಕೋಸ್ಕರ, ಆ ಪಟ್ಟಿ ಕೊಡಿ, ಗೊತ್ತಾಗ್ಬೇಕಲ್ಲ ಏನೆಲ್ಲ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಕೂತಿದ್ದೀರಾ, ಆದ್ರೆ ಎಷ್ಟು ಉದ್ಧಾರ ಮಾಡಿದ್ದೀರಾ ಪಕ್ಷಕ್ಕೋಸ್ಕರ, ಎಷ್ಟು ಒಳ್ಳೆಯ ಕೆಲಸ ಮಾಡಿದ್ದೀರಾ, ಅಥವಾ ನಮ್ಮ ಪಕ್ಷದ ಕಾರ್ಯಕರ್ತರ ಜೊತೆ ಯಾವ ರೀತಿಯಾಗಿ ನೀವು ನಡೆದುಕೊಳ್ತಾ ಇದ್ದೀರಾ, ಎಲ್ಲವೂ ಕೂಡ ನಮ್ಗೆ ಮಾಹಿತಿ ಬೇಕು ಅಂತ ಹೇಳಿ ಪಟ್ಟಿ ಕೂಡ ಕೇಳಿದ್ರು. ಇದೇ ವಿಚಾರದಲ್ಲಿ ಒಂದಷ್ಟು ಮಾಹಿತಿಯನ್ನ ಕೊಟ್ಟಿದ್ರು ವಿಜಯೇಂದ್ರ ಕೂಡ. ಹೌದು, ನಾನು ಎಲ್ಲಾ ಕೆಲಸಗಳನ್ನ ಮಾಡಿದ್ದೀನಿ ನಮ್ಮ ಪಕ್ಷಕ್ಕೋಸ್ಕರ ಅಂತ ಹೇಳಿ ಆಗಾಗ ಕಾರ್ಯಕ್ರಮಗಳನ್ನ ಮಾಡ್ಲಿಕ್ಕೆ ಆರಂಭ ಮಾಡಿದ್ರು. ಅಂದ್ರೆ ದಿಢೀರಾಗಿ ಸ್ವಲ್ಪ ದಿನ ಆಕ್ಟಿವ್ ಆಗ್ತಾರೆ, ವಾಪಸ್ ಮತ್ತೆ ಸೈಲೆಂಟ್ ಆಗ್ಬಿಡ್ತಾರೆ. ಹಾಗಾಗಿ ಇದೆಲ್ಲವೂ ಕೂಡ ನೋಡ್ತಾ ಇರುವಂತಹ ರೆಬಲ್ಸ್ ನಾಯಕರು ಇನ್ನೇನು ಹೇಗಾದ್ರೂ ಮಾಡಿ ವಿಜಯೇಂದ್ರ ಅವರನ್ನ ಕೈಬಿಟ್ಟು ಈ ಸ್ಥಾನಕ್ಕೆ ಬೇರೆ ನಾಯಕರನ್ನ ತಗೊಂಡ್ಬರ್ಬೇಕು ಅಂತ ಹೇಳಿ ಪ್ಲಾನಿಂಗ್ ಮಾಡ್ತಿದ್ದಾರಂತೆ. ಹಾಗಾಗಿ ದಿಢೀರಾಗಿ ಅಲರ್ಟ್ ಆಗಿರುವಂತಹ ನಾಯಕರು ಸಭೆ ಮೇಲೆ ಸಭೆ ಮಾಡ್ತಿದ್ದಾರೆ. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಈ ಒಂದು ರಾಜ್ಯಾಧ್ಯಕ್ಷ ಸ್ಥಾನ ಏನಾದ್ರೂ ಬದಲಾಗುತ್ತಾ ಅಥವಾ ಬೇರೆ ನಾಯಕರು ಏನಾದ್ರೂ ಬರ್ತಾರಾ ಅಥವಾ ವಿಜಯೇಂದ್ರ ಅವರೇ ಮುಂದುವರಿತಾರಾ ಅಂತ ಹೇಳಿ ನೋಡ್ಬೇಕಾಗತ್ತೆ.
ರಮ್ಯಾ ಪೋಸ್ಟ್ಗೆ ನಟ ದರ್ಶನ್ ಫ್ಯಾನ್ಸ್ ಅಶ್ಲೀಲ ಕಮೆಂಟ್ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಆರೋಪಿಗಳಿಗೆ ಬೇಲ್ ಭಾಗ್ಯ ಲಭಿಸಿದ್ರೂ ಕೂಡ ಬಿಡುಗಡೆ ಭಾಗ್ಯ ಇಲ್ಲ. ನಟಿ ರಮ್ಯಾ ಪೋಸ್ಟ್ಗೆ ನಟ ದರ್ಶನ್ ಫ್ಯಾನ್ಸ್ ಅಶ್ಲೀಲ ಕಮೆಂಟ್ಗಳನ್ನ ಮಾಡಿದ್ರು. ಇದೇ ಒಂದು ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಆರೋಪಿಗಳಿಗೆ ಬೇಲ್ ಭಾಗ್ಯ ಸಿಕ್ಕಿದ್ರು ಬಿಡುಗಡೆ ಭಾಗ್ಯ ಮಾತ್ರ ಸಿಗ್ತಾ ಇಲ್ಲ. ಜಾಮೀನು ಷರತ್ತುಗಳು ಪೂರೈಸಲು ವಿಳಂಬ ಹಿನ್ನೆಲೆ ಬಿಡುಗಡೆ ಸಿಗ್ತಾ ಇಲ್ಲ ಇವರಿಗೆ. ಷರತ್ತು ಹಾಗೂ ಶ್ಯೂರಿಟಿ ಒದಗಿಸಲು ಒಂದು ಕಡೆ ದರ್ಶನ್ ಕೂಡ ಪರದಾಡ್ತಿದ್ದಾರೆ. 1 ಲಕ್ಷ ಬಾಂಡ್, ಒಂದು ಶ್ಯೂರಿಟಿ ಒದಗಿಸುವಂತೆ ಷರತ್ತುಬದ್ಧ ಬೇಲ್ ಇಲ್ಲಿ ಸಿಗಬೇಕಾಗುತ್ತೆ. ಹಾಗಾಗಿ ಇಷ್ಟೆಲ್ಲಾ ಕಸರತ್ತುಗಳು ಮಾಡ್ತಾ ಇದ್ದಾರೆ. 1 ಲಕ್ಷ ಬಾಂಡು, ಅದರ ಜೊತೆಗೆ ಒಂದು ಶ್ಯೂರಿಟಿಯನ್ನ ಯಾರಾದ್ರೂ ಒಬ್ರು ಕೊಡಬೇಕಾಗತ್ತೆ. ಅದರಲ್ಲೂ ಕೂಡ ಷರತ್ತು ಹಾಗೂ ಶ್ಯೂರಿಟಿಯನ್ನ ಒದಗಿಸ್ಲಿಕ್ಕೆ ಮತ್ತೊಂದು ಕಡೆ ನಟ ದರ್ಶನ್ ಕೂಡ ಪರದಾಡ್ತಾ ಇದ್ದಾರೆ. ನೋಡಿ, ಇತ್ತೀಚೆಗಷ್ಟೇ ಈ ಒಂದು ಕೇಸ್ ಅಂತಂದ್ರೆ ಸುಮಾರು ಒಂದು 4ರಿಂದ 5 ಜನರ ಆರೋಪಿಗಳನ್ನ ಈಗಾಗಲೇ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು. ಸೈಬರ್ ಕ್ರೈಮ್ ಅಲ್ಲಿ ಈ ಒಂದು ಕೇಸ್ ಹೋಗಿತ್ತು. ಸೈಬರ್ ಕ್ರೈಮ್ ಅವ್ರಿಗೆ ನಟಿ ರಮ್ಯಾ ಅವರು ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಿರ್ತಾರೆ. ನಟ ದರ್ಶನ್ ಅವರ ಫ್ಯಾನ್ಸ್, ಅವರ ಅಭಿಮಾನಿಗಳು ಅಶ್ಲೀಲವಾಗಿ ಕಮೆಂಟ್ಸ್ ಮಾಡ್ತಿದ್ದಾರೆ, ಕೆಟ್ಟ ಕೆಟ್ಟದಾಗಿ ಕಮೆಂಟ್ಸ್ ಮಾಡ್ತಿದ್ದಾರೆ. ನಾನೊಬ್ಬ ಸೆಲೆಬ್ರಿಟಿ ಆಗಿದ್ದೀನಿ, ಒಬ್ಬ ಹಿರಿಯ ನಟಿ ಆಗಿದ್ದೀನಿ, ನಾನೊಬ್ಬ ದೊಡ್ಡ ಸೆಲೆಬ್ರಿಟಿ ಆಗಿದ್ರೂ ಕೂಡ ನನಗೆ ಈ ರೀತಿಯಾದಂತಹ ಕಮೆಂಟ್ಸ್ಗಳು ಬರ್ತಾ ಇದೆ ಅಂತಂದ್ರೆ ಇನ್ನು ಬೇರೆ ಹುಡುಗಿಯರ ಕತೆ ಏನು, ಬೇರೆ ಹೆಣ್ಮಕ್ಳ ಕತೆ ಏನು, ಬೇರೆ ಸಾಮಾನ್ಯವಾಗಿರುವಂತಹ ಹೆಣ್ಮಕ್ಳಿಗೆ ಯಾವುದೇ ಸೇಫ್ಟಿ ಇಲ್ಲ, ಯಾವುದೇ ಭದ್ರತೆ ಇಲ್ವಾ? ಹಾಗಾದ್ರೆ ನಾವೆಲ್ಲ, ನಾನೇ ಇಷ್ಟೊಂದು ತಲೆ ಕೆಡ್ಸ್ಕೊತಾ ಇದ್ದೀನಿ ಅಂತಂದ್ರೆ ಬೇರೆ ಎಲ್ಲ ಹೆಣ್ಮಕ್ಳು ಏನ್ ಮಾಡ್ಬೇಕು, ಅವ್ರ ಜೊತೆ ಏನೆಲ್ಲ ಆಗ್ತಾ ಇದೆಯೋ ಗೊತ್ತಿಲ್ಲ ಅಂತ ಹೇಳಿ ಈ ಒಂದು ಕಮೆಂಟ್ಸ್ಗಳು ಎಲ್ಲವೂ ಕೂಡ ಸ್ಕ್ರೀನ್ ಶಾಟ್ ತಗೊಂಡು ಎಲ್ಲ ಡೀಟೇಲ್ಸ್ ತಗೊಂಡು ನಟಿ ರಮ್ಯಾ ಅವರು ಪೊಲೀಸರಿಗೆ ಒಂದು ಕಂಪ್ಲೇಂಟ್ ಕೊಟ್ಟಿರ್ತಾರೆ. ತದನಂತರ ಅಲ್ಲೂ ಸಾಲ್ವ್ ಆಗಿಲ್ಲ, ಹಾಗಾಗಿ ಸೈಬರ್ ಕ್ರೈಮ್ ಹತ್ರ ಹೋಗ್ತಾರೆ. ಸೈಬರ್ ಕ್ರೈಮ್ ಹತ್ರ ಹೋದ ನಂತರ ಈ ಒಂದು ಆರೋಪಿಗಳು ಅರೆಸ್ಟ್ ಆಗಿರ್ತಾರೆ. ಅರೆಸ್ಟ್ ಆಗಿ ಇನ್ನೂ ಕೂಡ ಜೈಲಲ್ಲೇ ಇದ್ದಾರೆ. ಆದ್ರೂ ಕೂಡ ಅವ್ರಿಗೆ ಬೇಲೇನೋ ಸಿಕ್ಕಿದೆ, ಆದ್ರೆ ಬಿಡುಗಡೆ ಭಾಗ್ಯ ಮಾತ್ರ ಸಿಗ್ತಾ ಇಲ್ಲ. ಕಾರಣ ಏನು ಅಂತಂದ್ರೆ ಒಂದಷ್ಟು ರೂಲ್ಸ್ ಇರುತ್ತೆ. ಇವ್ರಿಗೆ ಬಿಡಬೇಕು ಅಂದ್ರೆ ಸುಖ ಸುಮ್ನೆ ಇವ್ರಿಗೆ ಬೇಲ್ ಕೊಟ್ಟು ಕಳಿಸ್ಬಿಡಲ್ಲ ಹೊರಗಡೆ. 1 ಲಕ್ಷ ಬಾಂಡು, ಒಂದು ಶ್ಯೂರಿಟಿಯನ್ನ ಕೊಡಬೇಕು ಅಂತ ಹೇಳಿ ಈಗಾಗಲೇ ಷರತ್ತಿದೆ. ಹಾಗಾಗಿ ಈ ಒಂದು ಷರತ್ತುಬದ್ಧ ಬೇಲ್ ಇವರಿಗೆ ಸಿಗಬೇಕಾಗತ್ತೆ. ಹಾಗಾಗಿ ಆದ್ರೆ ಇದು ಕಷ್ಟ ಆಗ್ತಾ ಇದೆ. ಒಂದು ಕಡೆ ಷರತ್ತು ಮತ್ತೆ ಶ್ಯೂರಿಟಿ ಕೊಡಬೇಕು ಅಂತ ಹೇಳಿ ಒಂದು ಕಡೆ ನಟ ದರ್ಶನ್ ಜೈಲಲ್ಲಿ ಪರದಾಡ್ತಿದ್ದಾರೆ. ಮತ್ತೊಂದು ಕಡೆ ಅವರ ಫ್ಯಾನ್ಸ್ಗೂ ಕೂಡ ಮಾಡಿರುವಂತ ಕರ್ಮ ಹೇಗಿದೆ ಅಂತಂದ್ರೆ ಈ ಮೆಸೇಜ್ಗಳು ಅಥವಾ ಒಂದು ಹೆಣ್ಣಿನ ಮನಸ್ಸು ನೋಯಿಸಿದಾರಲ್ಲ, ಇದೆಲ್ಲವೂ ಕೂಡ ಇವಾಗ ಗೊತ್ತಾಗ್ತಾ ಇದೆ ಇವರಿಗೆ. ಇಷ್ಟು ದಿನ ಇವರು ಜೈಲಲ್ಲೇ ಇದ್ದಾರೆ, ಈಗಲೂ ಕೂಡ ಇದ್ದಾರೆ. ಆದ್ರೂ ಕೂಡ ಅದೇನ್ ಮಾಡಿದ್ರು ಬೇಲ್ ಸಿಕ್ಕಿದ್ರು ಕೂಡ ಇವ್ರಿಗೆ ಬಿಡುಗಡೆ ಭಾಗ್ಯ ಮಾತ್ರ ಸಿಗ್ತಾ ಇಲ್ಲ. ಕಾರಣ ಏನು ಅಂತಂದ್ರೆ ಒಂದಷ್ಟು ರೂಲ್ಸ್ ರೆಗ್ಯುಲೇಷನ್ಸ್ ಇರುತ್ತೆ. ಇನ್ನು ಬೇಲ್ ಸಿಕ್ಕರೂ ಕೂಡ ಬಿಡುಗಡೆ ಭಾಗ್ಯ ಮಾತ್ರ ಸಿಗ್ತಾ ಇಲ್ಲ. ಅಶ್ಲೀಲ ಕಮೆಂಟ್ ಕೇಸ್ ಮಾಡಿದ್ದ ಆರೋಪಿಗಳಿಗೆ ಹೈಕೋರ್ಟ್ನಿಂದ ಬೇಲ್ ಸಿಗಬೇಕು. ಎಸಿಜೆಎಂ ಕೋರ್ಟ್ ಸೆಷನ್ ಕೋರ್ಟ್ನಿಂದ ಜಾಮೀನು ಅರ್ಜಿ ವಜಾ ಆಗಿತ್ತು. ಈ ಹಿಂದೆ 7 ಆರೋಪಿಗಳಿಗೆ ಹೈಕೋರ್ಟ್ ಅಕ್ಟೋಬರ್ 10ಕ್ಕೆ ಷರತ್ತುಬದ್ಧ ಬೇಲ್ ಮಂಜೂರು ಮಾಡಿತ್ತು. K Pramod, Manjunath, Rajesh, CY O Banna ಹಾಗೂ ಟಿ ಗಂಗಾಧರ್, ಚಿನ್ಮಯ ಶೆಟ್ಟಿಗೆ ಹೈಕೋರ್ಟ್ನಿಂದ ಜಾಮೀನು ಮಂಜೂರು ಮಾಡಿ ಆದೇಶವನ್ನ ಹೊರಡಿಸಿದ್ರು. ಸುಮಾರು 12 ಆರೋಪಿಗಳನ್ನ ಬಂಧಿಸಿದ ಸಿಸಿಬಿ ಕ್ರೈಂ ಪೊಲೀಸರು ಒಟ್ಟು 380 ಪುಟಗಳ ಸುದೀರ್ಘ ಚಾರ್ಜ್ ಶೀಟ್ ಕೂಡ ಸಲ್ಲಿಕೆ ಮಾಡಿದ್ದಾರೆ ಪೊಲೀಸರು ಕೂಡ. ರಮ್ಯಾ ಹೇಳಿಕೆ, ಎಫ್ಎಸ್ಎಲ್ ವರದಿ, ಆರೋಪಿಗಳ ಸ್ವಇಚ್ಛಾ ಹೇಳಿಕೆ ಆಧಾರದಲ್ಲಿ ಈ ಒಂದು ಚಾರ್ಜ್ ಶೀಟ್ ಕೂಡ ಈಗಾಗಲೇ ಸಲ್ಲಿಕೆ ಆಗಿರುವಂತದ್ದು. ದರ್ಶನ್ ಮೇಲಿನ ಅಂಧಾಭಿಮಾನಕ್ಕೆ ಕಮೆಂಟ್ ಮಾಡಿ ಜೈಲು ಸೇರಿದ್ದಂತಹ ಯುವಕರು ಇವರು ಇದೀಗ ಸುಮ್ಮನೆ ಒದ್ದಾಡ್ತಿದ್ದಾರೆ. ಈಗ ಶ್ಯೂರಿಟಿಗೆ ಬಾಂಡ್ ಹಣ ಕೊಡಬೇಕಾಗತ್ತೆ, ಕೊಡಕ್ಕಾಗ್ತಾ ಇಲ್ಲ ಅಂತ ಹೇಳಿ ಇದೀಗ ಪರದಾಡ್ತಿದ್ದಾರಂತೆ ಆರೋಪಿಗಳು. ಇದೆಲ್ಲವೂ ಕೂಡ ಮಾಡೋಕ್ಕೂ ಮುಂಚೆನೆ ಯೋಚನೆ ಮಾಡಬೇಕಿತ್ತು. ಈ ರೀತಿಯಾದಂತಹ ಕಮೆಂಟ್ಸ್ ಗಳನ್ನ ನಾವು ಮಾಡಿದ್ರೆ ದರ್ಶನ್ ಏನೋ ಜೈಲ್ ಒಳಗಿದ್ದಾರೆ, ಹೌದು, ಒಳಗೆ ಇರಲಿ ಅಥವಾ ಹೊರಗಡೆ ಇರಲಿ, ಯಾವುದೇ ಒಂದು ಹೆಣ್ಣಿಗೆ ಈ ರೀತಿಯಾದಂತಹ ಮೆಸೇಜ್ಗಳನ್ನ ಅಥವಾ ಟಾರ್ಚರ್ ಮಾಡೋದು, ಮೆಂಟಲಿ ಟಾರ್ಚರ್ ಮಾಡೋದು, ಅಶ್ಲೀಲವಾಗಿ ಕಮೆಂಟ್ಸ್ ಗಳನ್ನ ಮಾಡೋದು, ಅವರ ಇನ್ಸ್ಟಾಗ್ರಾಮ್ ಅಕೌಂಟ್ ಅಲ್ಲಿ ಅಥವಾ ಇನ್ಸ್ಟಾಗ್ರಾಮ್ ಅವರು ಡಿಲೀಟ್ ಮಾಡಿದ್ರೆ ಅಥವಾ ಬ್ಲಾಕ್ ಮಾಡಿದ್ರೆ ಮತ್ತೆ ಹೊಸ ಅಕೌಂಟ್ಗಳನ್ನ ಮತ್ತೆ ಫೇಕ್ ಅಕೌಂಟ್ಸ್ ಗಳನ್ನ ಕ್ರಿಯೇಟ್ ಮಾಡಿ ಫೇಸ್ಬುಕ್ ಅಲ್ಲಿ ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ, ಟ್ವಿಟರ್ ಅಲ್ಲಿ ಈ ತರ ಮೆಸೇಜ್ಗಳನ್ನ ಮಾಡೋದು ಅಥವಾ ಕಮೆಂಟ್ಸ್ ಗಳನ್ನ ಹಾಕೋದು, ಇದೆಲ್ಲವೂ ಕೂಡ ಸಮಸ್ಯೆ ಆಗುತ್ತೆ ಅಂತ ಗೊತ್ತಿದ್ರೂ ಕೂಡ ಅಥವಾ ಕನಿಷ್ಠ ಪಕ್ಷ ಯೋಚನೆ ಮಾಡ್ಬೇಕಿತ್ತು ಮಾಡೋಕ್ಕೂ ಮುಂಚೆ. ಇದೀಗ ಮಾಡಿದ್ದೇನೋ ಮಾಡಿದ್ರು, ತದನಂತರ ಸ್ವಇಚ್ಛಾ ಹೇಳಿಕೆಗಳನ್ನ ಹೇಳಿದ್ರು. ನಟಿ ರಮ್ಯಾ ಕೂಡ ಕಂಪ್ಲೇಂಟ್ ಕೊಟ್ಟು ಅವರು ಕೂಡ ಹೇಳಿದ್ರು ಏನೇನಾಯ್ತು ಹೇಗಾಯ್ತು ಎಲ್ಲವೂ ಕೂಡ ಆಧರಿಸಿ ಒಂದು ಕಡೆ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಆಗಿದೆ. ಸುಮಾರು 12 ಆರೋಪಿಗಳನ್ನ ಈಗಾಗಲೇ ಸಿಸಿಬಿ ಕ್ರೈಮ್ ಪೊಲೀಸರು ಕೂಡ ಬಂಧಿಸಿದ್ರು. ರಮ್ಯಾ ಹೇಳಿಕೆ ಇರ್ಬೋದು, ಎಫ್ಎಸ್ಎಲ್ ವರದಿ ಕೂಡ ಇಲ್ಲಿ ಮ್ಯಾಟರ್ ಆಗುತ್ತೆ. ಎಫ್ಎಸ್ಎಲ್ ವರದಿ ಇರ್ಬೋದು, ಆರೋಪಿಗಳ ಸ್ವಇಚ್ಛಾ ಹೇಳಿಕೆ ಹಾಗೂ ನಟಿ ರಮ್ಯಾ ಅವರ ಸ್ವಇಚ್ಛಾ ಹೇಳಿಕೆ ಎಲ್ಲವೂ ಕೂಡ ಇಲ್ಲಿ ಗಮನದಲ್ಲಿ ಇಟ್ಕೊಂಡು ಎಫ್ಎಸ್ಎಲ್ ವರದಿಯಲ್ಲೂ ಕೂಡ ಏನ್ ಬರುತ್ತೆ ಏನಿಲ್ಲ ಎಲ್ಲವೂ ಕೂಡ ಗಮನದಲ್ಲಿ ಇಟ್ಕೊಂಡು ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ದಾರೆ. ಆದ್ರೂ ಕೂಡ ಇಷ್ಟೆಲ್ಲ ರೂಲ್ಸ್ ರೆಗ್ಯುಲೇಷನ್ಸ್ ಇದೆ, ಹಾಗಾಗಿ 1 ಲಕ್ಷ ಇವಾಗ ಬಾಂಡ್ ಕೊಡ್ಬೇಕಾಗತ್ತೆ. ಆದ್ರೆ ಇವ್ರ ಕೈಗೆ ಕೊಡಕ್ ಯೋಗ್ಯತೆ ಇಲ್ಲ, ಕೊಟ್ಟಿಲ್ಲ ಅಂತಂದ್ರೆ, ಕೊಡಕ್ ಆಗಿಲ್ಲ ಅಂತಂದ್ರೆ ಮತ್ತೆ ಏನಕ್ಕೆ ಇಷ್ಟೆಲ್ಲ ಮಾಡ್ಬೇಕು? ಅಥವಾ ಕೊಡಕ್ಕಾಗತ್ತೆ ಅಂತಂದ್ರೂ ಕೂಡ ಯಾವುದೇ ಒಂದು ಹೆಣ್ಣಿಗೆ ಅಥವಾ ಹೆಣ್ಮಕ್ಳಿಗೆ ಈ ರೀತಿಯಾದಂತಹ ಟಾರ್ಚರು ಮೆಸೇಜ್ಗಳನ್ನ ಮಾಡೋದು ಎಷ್ಟರ ಮಟ್ಟಿಗೆ ಸರಿ, ಇಂಥವ್ರಿಗೆ ಶಿಕ್ಷೆ ಆಗ್ಲೇಬೇಕು ಅಂತ ಹೇಳಿ ನಟಿ ರಮ್ಯಾ ಕೂಡ ಪಟ್ಟು ಹಿಡ್ದಿದ್ರು. ಅದರಲ್ಲೂ ಕೂಡ ಬೇರೆ ಹೆಣ್ಮಕ್ಳಿಗೆ ಈ ತರ ಆಗ್ಬಾರ್ದು, ನನಗೇನೋ ಆಗಿದೆ, ನಾನೊಬ್ಬ ಸೆಲೆಬ್ರಿಟಿ, ನಾನೇನೋ ಧೈರ್ಯದಿಂದ ಮುಂದೆ ಬರ್ತಾ ಇದ್ದೀನಿ, ಕೆಲವೊಂದು ಹೆಣ್ಮಕ್ಳು ಹೆದರ್ಕೊಂಡು ಕೂತಿರ್ತಾರೆ ಇಂತಹ ಮೆಸೇಜ್ಗಳು ಇಂತಹ ಕಮೆಂಟ್ಸ್ಗಳನ್ನ ನೋಡಿ, ಅಂಥವ್ರು ಏನ್ ಮಾಡ್ಬೇಕು, ಅಂಥವ್ರಿಗೂ ಕೂಡ ಭಯ ಆಗುತ್ತೆ, ಅಥವಾ ಅವ್ರೇನಾದ್ರೂ ಹೆಚ್ಚು ಕಡಿಮೆ ಮಾಡ್ಕೊಂಡ್ರೆ ಯಾರು ಹೊಣೆ ಆಗ್ತಾರೆ, ಇಂಥದಕ್ಕೆಲ್ಲ ನಾವು ಬ್ರೇಕ್ ಹಾಕ್ಬೇಕು ಅಂತ ಹೇಳಿ ರಮ್ಯಾ ಕೂಡ ಮುಂದಾಗಿದ್ರು. ಹಾಗಾಗಿ ಒಂದ್ ಸ್ವಲ್ಪ ದಿನ ಆದ್ಮೇಲೆ ನಟಿ ರಮ್ಯಾ ಕೂಡ ಹೇಳಿದ್ರು ಏನು ಅಂತಂದ್ರೆ, ಹೌದು ಸ್ವಲ್ಪ ಬದಲಾವಣೆ ಬಂದಿದೆ, ಮುಂಚೆ ಬರ್ತಾ ಇರುವಂತಹ ಕಮೆಂಟ್ಸ್ ಬರ್ತಾ ಇದ್ದಂತಹ ಕಮೆಂಟ್ಸ್ ಇವಾಗ ನನಗೆ ಬರ್ತಾ ಇಲ್ಲ, ಈಗ ಸ್ವಲ್ಪ ಇಂತಹ ಒಂದು ಹುಡುಗರಿಗೆ ಅಥವಾ ಇಂತಹ ಅಂಧ ಅಭಿಮಾನಿಗಳು ಏನಿರ್ತಾರೋ ಅಂತವ್ರಿಗೆ ಸ್ವಲ್ಪ ಬುದ್ಧಿ ಬಂದಿದೆ ಅಂತ ಅನಿಸ್ತಾ ಇದೆ ಅಂತ ಹೇಳಿ ರಮ್ಯಾ ಕೂಡ ಹೇಳಿದ್ರು. ಹಾಗಾಗಿ ಇನ್ನು ಸದ್ಯಕ್ಕೆ ಇವಾಗ ಅರೆಸ್ಟ್ ಆಗಿರುವಂತಹ ಆರೋಪಿಗಳಿಗೆ ಬೇಲ್ ಸಿಕ್ಕಿದ್ರು ಕೂಡ ಬಿಡುಗಡೆ ಭಾಗ್ಯ ಮಾತ್ರ ಸಿಗ್ತಾ ಇಲ್ಲ.
ಗ್ರೇಟರ್ ಬೆಂಗಳೂರು ಚುನಾವಣೆಗೆ ಆಯೋಗ ಸಿದ್ಧತೆ ಮಾಡಿಕೊಳ್ತಾ ಇದೆ. ಜಿಬಿಎ ಚುನಾವಣೆ ಸುಳಿವು ನೀಡಿದೆ ರಾಜ್ಯ ಚುನಾವಣಾ ಆಯೋಗ. ಗ್ರೇಟರ್ ಬೆಂಗಳೂರು ಚುನಾವಣೆಗೆ ಆಯೋಗ ಸಿದ್ಧತೆ ಮಾಡಿಕೊಳ್ತಾ ಇರುವಂತದ್ದು. ಜಿಬಿಎ ಚುನಾವಣೆಗೆ ಸಿದ್ಧತೆ ಆರಂಭಿಸಿದ ರಾಜ್ಯ ಚುನಾವಣಾ ಆಯೋಗ ಜಿಬಿಎ ಮುಖ್ಯ ಆಯುಕ್ತರನ್ನ ಜಿಲ್ಲಾ ಚುನಾವಣಾ ಅಧಿಕಾರಿಯಾಗಿ ನೇಮಿಸಿ ಅಧಿಸೂಚನೆಯನ್ನ ಹೊರಡಿಸಿದ್ದಾರೆ. 5 ಪಾಲಿಕೆಗಳ ಆಯುಕ್ತರನ್ನ ಜಿಲ್ಲಾ ಚುನಾವಣಾ ಅಧಿಕಾರಿಯಾಗಿ ನೇಮಕ ಮಾಡಿದ್ದಾರೆ. ಚುನಾವಣಾ ಅಧಿಕಾರಿಯಾಗಿ ನೇಮಿಸಿ ರಾಜ್ಯ ಚುನಾವಣಾ ಆಯೋಗದಿಂದ ಆದೇಶವನ್ನು ಹೊರಡಿಸಿದ್ದಾರೆ. ನವೆಂಬರ್ 1ರಿಂದ 368 ವಾರ್ಡ್ ವಾರು ಮತಪಟ್ಟಿ ಸಿದ್ಧಪಡಿಸಬೇಕು ಅಂತ ಹೇಳಿ ಸುತ್ತೋಲೆ ಕೂಡ ಹೊರಡಿಸಿದ್ದಾರೆ. ಮತದಾರರ ಅಂತಿಮ ಪಟ್ಟಿ ಪ್ರಕಟಣೆಗೆ ಜನವರಿ 29, 2026ರ ಡೆಡ್ಲೈನ್ ಕೊಟ್ಟಿದ್ದಾರೆ. ಈಗಾಗಲೇ ಈ ಒಂದು ಟೈಮ್ ಡೆಡ್ಲೈನ್ ಕೊಟ್ಟಿರುವಂತದ್ದು. ಈಗಾಗಲೇ ಜಿಬಿಎ ಚುನಾವಣೆಗೆ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನ ಜಿಬಿಎ ಮಾಡ್ಕೊಳ್ತಾ ಇರುವಂತದ್ದು. ಇನ್ನೇನು ಹತ್ರ ಬರ್ತಾ ಇದೆ ಜಿಬಿಎ ಅಂದ್ರೆ ಗ್ರೇಟರ್ ಬೆಂಗಳೂರು ಅಥಾರಿಟಿ, ಬಿಬಿಎಂಪಿ ಹೋಗಿ ಗ್ರೇಟರ್ ಬೆಂಗಳೂರು ಅಥಾರಿಟಿ ಆಯಿತು. ಈ ಒಂದು ಸಂಬಂಧಪಟ್ಟಂತೆ ಎಲೆಕ್ಷನ್ ಹತ್ರ ಬರ್ತಾ ಇದೆ ಅಂತೇಳಿ ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ಒಂದು ಕಡೆ ಅಲರ್ಟ್ ಆಗಿದ್ದಾರೆ, ಮತ್ತೊಂದು ಕಡೆ ಆಯೋಗ ಕೂಡ ಅಲರ್ಟ್ ಆಗಿರುವಂತದ್ದು. ಹಾಗಾಗಿ ಇದೀಗ ಏನೆಲ್ಲ ಸಿದ್ಧತೆಗಳು ಬೇಕು, ಅದರಲ್ಲೂ ಕೂಡ 5 ಪಾಲಿಕೆಗಳ ಆಯುಕ್ತರನ್ನ ಆ ಜಿಲ್ಲಾ ಚುನಾವಣಾ ಅಧಿಕಾರಿಯಾಗಿ ನೇಮಕ ಮಾಡಿದ್ದಾರೆ. ನೇಮಕ ಮಾಡಿ ತದನಂತರ ಇಷ್ಟೆಲ್ಲ ಮಾಡ್ತಾ ಇರುವಂತದ್ದು. ಹಾಗಾಗಿ ಇದಕ್ಕೆ ಏನೆಲ್ಲ ತಯಾರಿಗಳು ಬೇಕು, ಹೇಗ್ ಮಾಡಬೇಕು ಅಂತ ಹೇಳಿ ಇದೀಗ ಮುಂದಾಗ್ತಿದ್ದಾರೆ. ಈ ಒಂದು ಸಂಬಂಧಪಟ್ಟಂತೆ ಸುತ್ತೋಲೆ ಕೂಡ ಒಂದು ಹೊರಡಿಸಿರುವಂತದ್ದು. ಕಾರಣ ಏನು ಅಂತಂದ್ರೆ ಮತದಾರರ ಅಂತಿಮ ಪಟ್ಟಿ ಪ್ರಕಟಣೆಗೆ ಜನವರಿ 29, 2026ರ ಗಡುವು ಟೈಮ್ ಕೂಡ ಕೊಟ್ಟಿದ್ದಾರೆ. ವಿಧಾನಸಭಾ ಮತಪಟ್ಟಿ ಆಧರಿಸಿ ಹೊಸ ಮತಪಟ್ಟಿಯನ್ನ ಸಿದ್ಧಪಡಿಸಬೇಕು ಅಂತ ಹೇಳಿ ಇದೀಗ ಆಯೋಗ ಸೂಚನೆ ಕೂಡ ಕೊಟ್ಟಿರುವಂತದ್ದು. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ವ್ಯಾಪ್ತಿಯ 5 ನಗರ ಪಾಲಿಕೆಗಳ ಸಾರ್ವತ್ರಿಕ ಚುನಾವಣೆಗೆ ಇದೀಗ ರಾಜ್ಯ ಚುನಾವಣೆ ಆಯೋಗ ಸಿದ್ಧತೆ ಈಗಲೇ ಆರಂಭ ಮಾಡಿಕೊಂಡಿದೆ. ರಾಜ್ಯ ಚುನಾವಣೆ ಆಯೋಗದಿಂದ ಜಿಲ್ಲಾ ಚುನಾವಣಾ ಅಧಿಕಾರಿಯನ್ನ ಈಗಾಗಲೇ ನೇಮಿಸಿದ್ದಾರೆ. ನೇಮಕ ಮಾಡಿ ತದನಂತರ ಆದೇಶವನ್ನ ಹೊರಡಿಸಿರುವಂತದ್ದು. ಜಿಬಿಎ ಮುಖ್ಯ ಆಯುಕ್ತರನ್ನ ಜಿಲ್ಲಾ ಚುನಾವಣಾ ಅಧಿಕಾರಿಯಾಗಿ ನೇಮಿಸಿ ಅಧಿಸೂಚನೆ ಹೊರಡಿಸಿದ್ದಾರೆ. ಇನ್ನು 5 ಪಾಲಿಕೆಗಳ ಆಯುಕ್ತರನ್ನ ಅಪರ ಜಿಲ್ಲಾ ಚುನಾವಣಾ ಅಧಿಕಾರಿಯಾಗಿ ನೇಮಿಸಿ ರಾಜ್ಯ ಚುನಾವಣಾ ಆಯೋಗ ಆದೇಶ ಹೊರಡಿಸಿದೆ. ಅಂದ್ರೆ ನವೆಂಬರ್ 1ರಿಂದ 368 ವಾರ್ಡ್ ವಾರು ಮತಪಟ್ಟಿ ಸಿದ್ಧಪಡಿಸಬೇಕು ಅಂತ ಹೇಳಿ ಸುತ್ತೋಲೆ ಕೂಡ ಹೊರಡಿಸಲಾಗಿದೆ. 2025 ಜನವರಿ 6ರಂದು ಪ್ರಕಟಗೊಂಡಿರುವಂತಹ ವಿಧಾನಸಭಾವಾರು ಮತಪಟ್ಟಿ ಆಧರಿಸಿ ಹೊಸ ಮತಪಟ್ಟಿ ಸಿದ್ಧಪಡಿಸಬೇಕು ಅಂತ ಹೇಳಿ ಸೂಚನೆ ಕೂಡ ಕೊಟ್ಟಿದ್ದಾರಂತೆ. ಇನ್ನು ರಾಜ್ಯ ಚುನಾವಣಾ ಆಯೋಗ ಜಿಬಿಎ ಮತದಾರರ ಅಂತಿಮ ಪಟ್ಟಿ ಪ್ರಕಟಣೆಗೆ ಜನವರಿ 29, 2026ಕ್ಕೆ ಡೆಡ್ಲೈನ್ ಟೈಮ್ ಕೂಡ ಕೊಟ್ಟಿದೆ. ಈ ಒಂದು ಗಡುವು ಟೈಮ್ ಕೊಟ್ಟಿರುವಂತದ್ದು. ಇನ್ನು ಬೆಂಗಳೂರು ಕೇಂದ್ರ ನಗರ ಪಾಲಿಕೆಯಲ್ಲಿ ಸುಮಾರು 63 ವಾರ್ಡ್, ಬೆಂಗಳೂರು ದಕ್ಷಿಣ ನಗರ ಪಾಲಿಕೆಯಲ್ಲಿ 72, ಬೆಂಗಳೂರು ಪೂರ್ವ ನಗರ ಪಾಲಿಕೆಯಲ್ಲಿ 50, ಬೆಂಗಳೂರು ಪಶ್ಚಿಮ ನಗರ ಪಾಲಿಕೆಯಲ್ಲಿ 111 ವಾರ್ಡು, ಬೆಂಗಳೂರು ಉತ್ತರ ನಗರ ಪಾಲಿಕೆಯಲ್ಲಿ 72 ವಾರ್ಡ್ಗಳನ್ನು ರಚಿಸಲಾಗಿದೆ. 2011ರ ಜನಗಣತಿ ಆಧಾರದಲ್ಲಿ ಈ ಒಂದು 5 ನಗರ ಪಾಲಿಕೆಗಳಲ್ಲಿ ಒಟ್ಟು 368 ವಾರ್ಡ್ಗಳನ್ನ ವಿಂಗಡಿಸಲಾಗಿದೆ. ಈಗಾಗಲೇ ವಾರ್ಡ್ಗಳನ್ನ ವಿಂಗಡಿಸುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿರೋಧ ಪಕ್ಷದವರು ಕೂಡ ಬಹಳಷ್ಟು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ರು. ಅಂದ್ರೆ ಅವರಿಗೆ ಯಾವ ವಾರ್ಡ್ಗಳು ಬೇಕೋ ಅದು ಮಾತ್ರ ಇವರು ಬಳಸ್ಕೊಳ್ತಿದ್ದಾರೆ, ಅದು ಮಾತ್ರ ವಿಂಗಡಿಸಲಾಗ್ತಾ ಇದೆ, ಇದು ಸರಿ ಹೋಗ್ತಾ ಇಲ್ಲ, ಇದು ಬೇರೆ ರೀತಿ ಆಗ್ತಾ ಇದೆ ಅಂತ ಹೇಳಿ ಆರೋಪ ಮಾಡ್ತಾ ಇದ್ರು. ಆದ್ರೂ ಕೂಡ ಅದೇನೇ ಇರಲಿ, GBA ಚುನಾವಣೆಗೆ ಎಲ್ಲಾ ರೀತಿಯಾದಂತಹ ತಯಾರಿಗಳು ಮಾಡ್ಕೊಂಡಿರುವಂತದ್ದು ಒಂದು ಡೆಡ್ಲೈನ್ ಕೂಡ ಕೊಟ್ಟಿದ್ದಾರೆ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಜೊತೆಗೆ 5 ನಗರ ಪಾಲಿಕೆಗಳು ಅಸ್ತಿತ್ವಕ್ಕೆ ಬಂದಿತ್ತು. ಪ್ರಾಧಿಕಾರ ಹಾಗೂ 5 ನಗರ ಪಾಲಿಕೆಗಳಿಗೆ ಆಯುಕ್ತರು, ವಿಶೇಷ ಆಯುಕ್ತರುಗಳನ್ನ ನೇಮಿಸಿ ರಾಜ್ಯ ಸರ್ಕಾರ ಆದೇಶವನ್ನ ಹೊರಡಿಸಿದೆ ಈಗಾಗಲೇ. ಈ ಮೂಲಕ ಬಿಬಿಎಂಪಿ ಇತಿಹಾಸ ಪುಟ ಸೇರಲಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಬಿಬಿಎಂಪಿ ಅಂದ್ರೆ GBA, greater Bengaluru ಪ್ರಾಧಿಕಾರ ಏನಿದೆಯಲ್ಲ, ಇದು ಎಲ್ಲೋ ಒಂದು ರೀತಿಯಾಗಿ ಇತಿಹಾಸ ಸೇರುತ್ತೆ. ಕಾರಣ ಏನು ಅಂತಂದ್ರೆ ಇದೇ ಮೊದಲನೇ ಬಾರಿಗೆ ಇಷ್ಟು ವರ್ಷವೇ ಆಗ್ತಾ ಇರುವಂತದ್ದು ಏನು ಅಂತಂದ್ರೆ 368 ವಾರ್ಡ್ ಯಾವತ್ತೂ ಕೂಡ ವಿಂಗಡಣೆ ಆಗೇ ಇರಲಿಲ್ಲ. ಹಾಗಾಗಿ ಇದು ಮೊದಲನೇ ಬಾರಿಗೆ ಆಗ್ತಾ ಇರುವಂತದ್ದು. ಅದರಲ್ಲೂ ಏನು GBA ಚುನಾವಣೆಯಲ್ಲಿ, GBA ವ್ಯಾಪ್ತಿಯಲ್ಲಿ ಆಗ್ತಾ ಇರುವಂತಹ ಒಂದು ಚುನಾವಣೆಯಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆ ಇದು. ಹಾಗಾಗಿ ಮತದಾರರ ಅಂತಿಮ ಪಟ್ಟಿ ಪ್ರಕಟಣೆಗೆ ಜನವರಿ 29, 2026ರ ಡೆಡ್ಲೈನ್ ಟೈಮ್ ಕೂಡ ಕೊಟ್ಟಿರುವಂತದ್ದು. ಅದೇನೇ ಇರಲಿ, ಈ ಒಂದು ಚುನಾವಣೆ ಅಂತಂದ್ರೆ GBA ಚುನಾವಣೆ ಏನು ಹತ್ರ ಬರ್ತಾ ಇದೆ, ಇದಕ್ಕೆ ಎಲ್ಲರೂ ಕೂಡ ಅಲರ್ಟ್ ಆಗಿದ್ದಾರೆ. DCM ಅವರು ಕೂಡ ಏನ್ ಮಾಡ್ಬೇಕು ಏನಿಲ್ಲ ಅಂತ ಹೇಳಿ ತಯಾರಿ ಮಾಡ್ಕೊಳ್ತಿದ್ದಾರೆ. ಹಾಗಾಗಿ ಬಹುಶಃ ಮುಂದಿನ ದಿನಗಳಲ್ಲಿ ಈ ಒಂದು GBA ಚುನಾವಣೆಯ ಫಲಿತಾಂಶ ಏನಿದೆಯಲ್ಲ ಅದೇನ್ ಬರುತ್ತೆ ಅಂತ ಹೇಳಿ ಕಾದ್ ನೋಡ್ಬೇಕಾಗುತ್ತೆ. ಈ ಫಲಿತಾಂಶ ನಿಜವಾಗ್ಲೂ ಕೂಡ ಇತಿಹಾಸವೇ ಸೃಷ್ಟಿಸುತ್ತೆ ಅನ್ನುವಂತ ಒಂದು ನಂಬಿಕೆಯಲ್ಲಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ರೆಬೆಲ್ TV.